Newsefive ಸ್ವಾಗತ. ಸೋಮವಾರಪೇಟೆ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್‌ಗೌಡ, ಹತ್ತು ಕೋಟಿ ರೂಪಾಯಿಗಳ ವೆಚ್ಚದ ಐಗೂರು ಸೇತುವೆ ಕಾಮಗಾರಿಯನ್ನು ಒಂದು ವಾರದಲ್ಲಿ ಪ್ರಾರಂಭಿಸದಿದ್ದರೆ ಗುತ್ತಿಗೆದಾರರನ್ನ ಕಪ್ಪುಪಟ್ಟಿಗೆ ಸೇರಿಸಲು ಶಿಫಾರಸು ಮಾಡಲಾಗುವುದು ಅಂತ ಶಾಸಕ ಡಾಕ್ಟರ್ ಮಂತರ್‌ಗೌಡ ಮೊದಲಿಗೆ ಎಚ್ಚರಿಸಿದರು. ಇನ್ನು ಲೋಕೋಪಯೋಗಿ ಇಲಾಖೆ ತಾಲೂಕಿನಲ್ಲಿ ವೈಫಲ್ಯಗೊಂಡಿದೆ, ಅಧಿಕಾರಿಗಳು ಕೆಲಸ ಮಾಡಲು ಇಷ್ಟವಿಲ್ಲದಿದ್ದರೆ ವರ್ಗಾವಣೆ ಮಾಡಿಕೊಂಡು ಹೋಗಬಹುದು ಅಂತ ಕಟುವಾಗಿ ಮಾತನಾಡಿದರು.
ಹೌಸಿಂಗ್ ಪರ್ಪಸ್ಗೆ, ಓನ್ಲಿ ಫಾರ್ ಎಲೆಕ್ಟ್ರಿಫಿಕೇಶನ್ ಪರ್ಪಸ್ಗೆ ಅಂತ ಕೊಡಿ. ನಾ ಅಲ್ಲ, ಪ್ರೊವಿಷನ್ ಚೆಕ್ ಮಾಡಿ ಕೊಡೋಕ್ಕಾಗುತ್ತಾ ಅಂತಂದ್ರೆ ನೋಡಿ, ನೆಕ್ಸ್ಟ್ ಮೀಟಿಂಗ್ ಅಲ್ಲಾದ್ರೂ ಅದು ಸಹ
ಸರ್ ನಮ್ಮ.
ಏನು ಆ, ಬಂದೋಬಸ್ತ್ ಸರ್ವೆ ಮಾಡಿ, ಹಕ್ಬಸ್ತ್ ಸರ್ವೆ ಮಾಡಿ ಅಂತ ಅದು ಯಾವುದು ಪ್ರೊಸೆಸ್ ಆಗಿಲ್ಲ. ಓವರ್ ನೈಟು ಸ್ಟ್ರೈಕ್ ಮಾಡಿದ್ರು, ಡಿ ಸಿನೂ ಬಂದು ಈ ದಿವಸದೊಳಗೆ ಕ್ಲಿಯರ್ ಮಾಡ್ತೀನಿ ಅಂತ ಅಂದರು. ಟೋಟಲ್ ಆಗಿ ಮೂವತ್ತು ನಲ್ವತ್ತು ಫೈಲು ಯಾರು ನಿಮ್ಮ ಲಾಸ್ಟ್ ಟೈಮ್ ಶ್ರೀನಿವಾಸ ಶ್ರೀಧರ್ ಅವರಿದ್ದಾಗ ಒಂದು ಎರಡು ಮೂರು ಫೈಲ್ ಕ್ಲಿಯರ್ ಆಗಿದೆ, ಮಿಕ್ಕಿದ ಹಂಗೆ ಪೆಂಡಿಂಗ್ ಇದೆ.
ಶ್ರೀಧರ್.
ದಯವಿಟ್ಟು ಅದನ್ನ ಯಾವ ಮಟ್ಟಕ್ಕೆ ಹೋಗಿದೆ, ಏನಕ್ಕಾಗಿದೆ ಅಂತ ಒಂದು ನನಗೆ ನಾವು ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಅದನ್ನೊಂದು ಮಾಹಿತಿ ಕೊಡಿ. ಆರ್ ಯಾರು ಇಲ್ಲಿ ರೋಡ್ಸ್ ಹಾಳು ಮಾಡೋದು ಕ- ಅಲ್ಲ, I mean ನಿರಂತರವಾಗಿ. Then as you said, school building, dust guest ಅವೆಲ್ಲಾನು ಬರ್ತಾ ಇರ್ತವೆ. ಆ ಭಾಗದಲ್ಲಿ ಏನೇನು ಕಾಮಗಾರಿ ತಗೊಂಡಿದ್ದಾರೆ ಒಂದು ಪಟ್ಟಿ ನಮಗೆ ಸಮಿತಿಗೆ ನಾವು ದಯವಿಟ್ಟು ಆ, ಕೊಡಿ.
ಸರ್ ಈಗ
ಈಗ ನಿಮಗೆ ಪಂಚಾಯತೀಸಲ್ಲಿ ನನಗೆ ಗೊತ್ತಿರಂಗೆ ನಿಮ್ಮಿಂದ ಯಾವಾಗ ಲಾಸ್ಟ್ ಟೈಮ್ದು ಎಷ್ಟು ಫಂಡ್ ಬಂದಿದೆ, ಎಷ್ಟು ಕಾಮಗಾರಿ ಬಂದಿದೆ, ಅದು ನನಗೊಂದು ಇಮಿಡಿಯೇಟ್ ಆಗಿ ಫರ್ನಿಶ್ ಮಾಡಿ.
ಸರ್, ಬಟ್ ಅದು ಟೆನ್ ಟೆನ್ ಪರ್ಸೆಂಟ್ ಅಷ್ಟೇ ಸರ್ ಡಿ ಎಂ ಎಫ್.
ಆಮೇಲೆ ಒನ್ ಪಾಯಿಂಟ್
ಇಲ್ಲಿ ಕೊಡಗಲ್ಲಿ ನಮಗೆ ರಾಯಲ್ಟಿ ಕಲೆಕ್ಟ್ ಆಗೋದು ತುಂಬಾ ಕಡಿಮೆ sir.
ಆ ಮೈನಿಂಗ್ ಏರಿಯಾ ಆ ರೋಡೇ ಹೋಗಿಲ್ಲಲ್ಲ,
ಕಿಲೋಮೀಟರ್ಸ್ ರೋಡ್ ಪೂರ್ತಿ ಡ್ಯಾಮೇಜ್ ಇದೆ.
ರೋಡ್ ನೀವೇ ಡ್ಯಾಮೇಜ್ ಮಾಡಿರೋದು.
Sir, actually P W D ಅವರು ಕೇಳಿದ್ರು ಸರ್, ಆಕ್ಚುಲಿ ಹದಿನೈದು ಕೋಟಿ ಬೇಕು ಅಂತ. ಬಟ್ ನಮ್ಮ ಹತ್ರ ಇವಾಗ ಮ್ಯಾಕ್ಸಿಮಮ್ ಇರೋದೇ fifty one point two five crore. ಅದರಲ್ಲೂ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ನಾವು ಉಪಯೋಗಿಸ್ಕೊಳಕ್ಕಾಗೋದು ಸರ್ ಇದಕ್ಕೆ.
ಅದು ಫಾರ್ಟಿ ಪರ್ಸೆಂಟ್ ಏನಕ್ಕೆ ತಗೋತೀರಾ ಈ ತರ ಅಲೈಡ್ ಸ್ಕೂಲ್ಸ್ ಯೂಸ್?
ಆ, ಬೇರೆ ಈಗ ಪ್ರಿಯಾರಿಟಿ ಬೇಸಿಸ್ ಮೇಲೆ, ಈಗ ಹೆಲ್ತ್ ಕೇರ್, ಎಜುಕೇಶನ್ ಆ ಥರ, ವಾಟರ್ ಸಪ್ಲೈ ಆ ಥರ. ಸೊ ರಸ್ತೆ ಅನ್ನೋದು ನಮಗೆ ಅಂದ್ರೆ ರಾಯಲ್ಟಿ ಕಟ್ತಾ ಇದ್ದಾರಲ್ಲ ಸರ್ಕಾರಕ್ಕೆ.
ನೀವು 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 ಎಲ್ಲೆಲ್ಲಿ ನೀವು ಮೈನಿಂಗ್ ಮಾಡಿದ್ದೀರಾ ಎಲ್ಲಾ ಕಡೆ ರೋಡ್ ಹೋಗಿದೆ. ಆ ಕಲ್ಕೋರೆ ರೋಡು ಮೊನ್ನೆ ಕುಶಾಲನಗರ ಕಲ್ಕೋರೆಲಿ ಮೊನ್ನೆ ಹೊಸದಾಗಿ ಐವತ್ತು ಲಕ್ಷ ಎಪ್ಪತ್ತು
ಅದೇನಿದೆ ಅದನ್ನ ನಾವು ಪಂಚಾಯತಿಗೆ ಕೊಡ್ಬೋದು ಸರ್, ಸ್ಯಾಂಡ್ ಬ್ಲಾಕ್ಸ್. ಹೊಳೆಯಲ್ಲಿ ಇವಾಗ ನೀರಿದೆ ಸರ್ ಆಕ್ಚುಲಿ ಈ ಕಡೆ ಹಂ- ಆ, ಕೊಡ್ಲಿಪೇಟೆ ಸೈಡಲ್ಲಿ. ಹಾಗಾಗಿ ನಮಗೆ ಅದು ಟೆಂಡರ್ಗೆ ಯಾವ್ದು ಬ್ಲಾಕ್ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ. ಕಾವೇರಿ ಬೆಲ್ಟಲ್ಲಿ ಕ್ವಾಲಿಟಿ ಚೆನ್ನಾಗಿಲ್ಲ, ಅಸೆಸ್ಮೆಂಟ್ ಮಾಡಿ ರಿಪೋರ್ಟ್ ತೊಗೊಂಡಿದ್ದೀವಿ ಸರ್ ಲಾಸ್ಟ್ ಟೈಮ್.
ಅಲ್ಲ ಮೇಡಮ್, ಒಂದ್ ನಿಮಿಷ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ಈಗಲೂ ಹೊಡಿತಾರಲ್ಲ.
ಸರ್, ಅವರು ಜನಗಳಿಗೆ ಕೊಡ್ತೀರ, ಬಟ್ ನಾವು ಟೆಂಡರ್ ಮಾಡಬೇಕು ಅಂದ್ರೆ ಅದೊಂದು ಸರ್ಟೆನ್ ಸ್ಟ್ಯಾಂಡರ್ಡ್ಸ್ ಇದೆ ಸರ್. ಆ
ಅಂದ್ರೆ ನಾವು ಮನೆಗಳು ಕಟ್ಟಿರೋದು ಆ ಟೈಮಲ್ಲಿ ಮಣ್ಣು ತಗೊಂಡಿರೋದು ಕಾವೇರಿ ಅಂದ್ರೆ ಯಾರು ನಿಂತಿಲ್ಲ ಮನೆಗಳು.
sir, two thousand eighteen landslide ಆದ್ಮೇಲೆ ಸಿಲ್ಟೇಷನ್ ಜಾಸ್ತಿ ಆಗಿದೆ.
ಮಣ್ಣಲ್ಲೇ ಗೋಡೆ ಕಟ್ಟಿದ್ದಾರೆ. ಮಣ್ಣು
ಹ್ಮ್ ಹೇಳಿ.
ಸೊ ಈಗ ಪಂಚಾಯತಿಗೆ ಏನ್ ಕೊಡ್ಬೇಕು ಅವ್ರು
ಇದೆ ಎಲ್ಲಾ ಕಡೆ ಕಡಿಮೆ ಆಗಿದೆ. ಆ, ಹಾರಂಗಿಲೂ ಕಡಿಮೆ ಆಗಿದೆ, ಹಟ್ಟಿಹೊಳಿ ಎಲ್ಲ ನಂದಿಮಠ ಎಲ್ಲಾನು ಕಡಿಮೆ ಆಗಿದೆ. ಮಾತ್ರ ನೀವ್ ಹೇಳ್ದಂಗೆ ಆ ಕಾರಣದಲ್ಲಿ ಬೇಸಿಗೆ ಟೈಮಲ್ಲಿ ನೀರು ಕಡಿಮೆ ಆಯ್ತಾ ಇದೆ. ಅದರಲ್ಲಿ ಆಮೇಲೆ ನಮ್ಮ ವಾಟರ್ ಸಪ್ಲೈಗಳು ಎಲ್ಲೆಲ್ಲಿ ಬರ್ತಾ ಇದೆಯಲ್ಲ, ಹಾರಂಗಿ ಇರ್ಬೋದು, ಆಮೇಲೆ ಎಲ್ಲಾ ಕಡೆಯಲ್ಲಿ ಡಿಸಿಲ್ಟಿಂಗ್ ಅಂತ ಮಾಡ್ಲಿಲ್ಲ ಅಂದ್ರೆ it becomes very difficult.
ಸಿಲ್ಟ್ ತುಂಬ್ಕೊಂಡ್ಬಿಟ್ಟಿದೆ ಎಲ್ಲ.
Desilting ಅಲ್ಲಿ ಸೇರಿ ನೀವು ಇದು ಮಾಡಿದ್ರೆ
ಡಿಸಿಲ್ಟಿಂಗ್ ಮಾಡ್ಲಿಕ್ಕೆ ಅಂದ್ರೆ ನಮ್ಮ ಹತ್ರ ಇಲ್ಲ.
ನಿಮ್ಮ ಹತ್ರ ನಿ- ನಿಮ್ಮ ಡಿಪಾರ್ಟ್ಮೆಂಟ್ ಬರಲ್ಲ, ಅದು ಬರೀ ನೀರಾವರಿ ಇಲಾಖೆಗೆ ಬರಬೇಕು. ಮಾತ್ರ ನೀವು ಇದನ್ನ ಮಾಡಿಬಿಟ್ಟು ಗಲಾಟೆ ಹಬ್ಸೋದು, ದಂಧೆಗೆ ಅವಕಾಶ ಮಾಡ್ಕೊಳ್ಳೋಕ್ಕೆ ಆ, ಅವಕಾಶ ಅಂತ ನೀವು ಮಾಡಿದ್ರೆ I don't think it is going to be a good.
ಅಂದ್ರೆ ಲಾಸ್ಟ್ ಇಯರ್ ಕೊಟ್ಟಿದ್ದು ಏಟ್ ಬ್ಲಾಕ್.
ಆ ವಿಚಾರದಲ್ಲಿ
ಮ್ಯಾನ್ಯುವಲ್ ಮೇಡಮ್ ಇದು?
Manual, manual.
Manual
ಅವರವರ ರೆಡಿ ಆಯ್ತಾರ ಆಗ್ಲೇ ಈಗ.
In stream mining ಮಾಡೋದು.
ಬೇಡ ಸರ್, ಅಲ್ಲಿ ಸುಮ್ಮನೆ ಗಲಾಟೆಗಳ ಸುಮ್ಮನೆ ಕಿರಿಕ್ ಕಳ್ಸ್ಕೊಂಡ್ರೆ ಸುಮ್ಮನೆ ಕಿರಿಕ್.
ಸುಮ್ಮನೆ ಕಿರಿಕು, ಆಮೇಲೆ ನಿಷ್ಠುರ ಜಾಸ್ತಿ. ಆಮೇಲೆ ನೀವ್ ಹೇಳ್ದಂಗೆ ಇವ್ರ ಮನೆಗೆ ಅಪ್ಪ,